ಹಲೋ ಫ್ರೆಂಡ್ಸ್, ನಮಸ್ತೆ. Infors Galleryಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇತ್ತೀಚೆಗೆ ಸೆಲೆಬ್ರಿಟೀಸ್ಗಳು ಪದೇ ಪದೇ ಸುದ್ದಿಯಾಗೋದು ಹೊಸದೇನಲ್ಲ. ಅದೇ ರೀತಿ ಸೋನು ಶ್ರೀನಿವಾಸ್ ಗೌಡರವರು ಕೂಡ ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೋನು ಶ್ರೀನಿವಾಸ್ ಗೌಡರವರು ಅವರೇ ಕೊಟ್ಟಂತಹ ಸ್ಟೇಟ್ಮೆಂಟ್ಗಳಿಂದ ಈಗ ಸಾಕಷ್ಟು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಸೋನು ಶ್ರೀನಿವಾಸ್ ಗೌಡರವರು ಇತ್ತೀಚೆಗೆ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ರೀಲ್ಸ್ಗಳು ಮಾಡೋದು, ವಿಡಿಯೋಗಳು ಮಾಡೋದ್ರ ಮುಖಾಂತರ ಹೆಚ್ಚೆಚ್ಚು ಸುದ್ದಿಯಲ್ಲಿದ್ದರು. ಇತ್ತೀಚೆಗೆ ಈ ಒಂದು ತಿಂಗಳ ಹಿಂದಿನಿಂದ ಒಂದು ಹುಡುಗಿ ಜೊತೆ ಕೂಡ, ಅಂದರೆ ಪುಟ್ಟ ಒಂದು ಒಂದು ಆರರಿಂದ ಏಳು ವರ್ಷದ ಬಾಲಕಿ ಜೊತೆ ಕೂಡ ಇವರು ಸಾಕಷ್ಟು ರೀಲ್ಸ್ಗಳು, ಯೂಟ್ಯೂಬ್ ವ್ಲಾಗ್ಸ್ಗಳು ಮಾಡುವಂಥದ್ದು, ಈ ರೀತಿ ಸಾಕಷ್ಟು ವೀಡಿಯೋಸ್ಗಳನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ನೀವೀಗಾಗಲೇ ನೋಡಿರ್ತೀರ. ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಡೋದಕ್ಕೆ ಹೋಗಿ ಈಗ ಸೋನು ಶ್ರೀನಿವಾಸ್ ಗೌಡರವರು ಅವ್ರ ಮಾತಿಂದ ಅವರೇ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತಂದರೆ ತಪ್ಪಾಗಲ್ಲ. ಹಾಗೆ ಇವತ್ತಿನ ಇವರು ಸೋನು ಶ್ರೀನಿವಾಸ್ ಗೌಡರವ್ರು ಏನಿದ್ದಾರೆ, ಇವರು ಅರೆಸ್ಟ್ ಆಗೋದಕ್ಕೆ ಮುಖ್ಯ ಕಾರಣ ಅವ್ರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟೇ ಅನ್ನೋದು ಅಂದರೂ ಕೂಡ ತಪ್ಪಾಗಲ್ಲ. ಈ ಸೋನು ಶ್ರೀನಿವಾಸ್ ಗೌಡರವರು ಅರೆಸ್ಟ್ ಆಗಿರೋದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿ ಈ ಮುಂದೆ ಮುಂದೆಗೆ ವಿವರವಾಗಿ ನಾನು ವಿವರಿಸ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಎಲ್ಲರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಹೊಸ ವಿಡಿಯೋಗಳನ್ನ, ಇದೇ ರೀತಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳನ್ನ, ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೋನು ಶ್ರೀನಿವಾಸ್ ಗೌಡರವರು ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಅಕೌಂಟ್ ಹೊಂದಿದ್ದು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ಗಳಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ಗಳನ್ನ ಪಡೆದು ಅವರು ಫೇಮಸ್ ಆಗಿದ್ದಾರೆ. ಸಾಕಷ್ಟು ರೀಲ್ಸ್ಗಳು, ವ್ಲಾಗ್ಸ್ಗಳು ಮಾಡಿ ಮಾಡಿ ಅವರು ಸಾಕಷ್ಟು ಹೆಸರುವಾಸಿ ಕೂಡ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ Bigg Boss O T T ಸೀಸನ್ನಲ್ಲಿ big boss ಮನೆಗೆ ಸ್ಪರ್ಧಿಯಾಗಿ ಕೂಡ ಇವರು ಸ್ಪರ್ಧಿಸಿರ್ತಾರೆ. ಹಾಗಾಗಿ ಕರ್ನಾಟಕ ಜನತೆಗೆ ಸೋನು ಶ್ರೀನಿವಾಸ್ ಗೌಡರವರು ಹೊಸಬ್ರೇನಲ್ಲ ಅಂತಲೇ ಹೇಳ್ಬೋದು. ಈ ಹಿಂದೆ ಸೋನು ಶ್ರೀನಿವಾಸ್ ಗೌಡರವರ ಬಗ್ಗೆ ಸಾಕಷ್ಟು ಕೆಟ್ಟದಾಗಿ ಅಭಿಪ್ರಾಯಗಳನ್ನ ಹೊಂದಿದ್ರು. ಇವರು ಹಾಕ್ತಕ್ಕಂಥ ಅರೆಬರೆ ಬಟ್ಟೆಗಳಿಂದಾಗಿ, ಅಲ್ಲದೆ ಎಷ್ಟೋ ರೀಲ್ಸ್ಗಳ ಮುಖಾಂತರ ಇವ್ರು ಕೊಟ್ಟಂತಹ ಸಂದೇಶಗಳ ಮುಖಾಂತರ ಆಗಲಿ ಇವರಿಗೆ ಬ್ಯಾಡ್ ಕಮೆಂಟ್ಗಳು ಬರ್ತಾಯಿದ್ವು ಅಂತಲೂ ಹೇಳ್ಬೋದು. ಇದನ್ನೆಲ್ಲ ಇವರು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒಂದು ಪ್ಲ್ಯಾನ್ ಮಾಡಿದ್ರು ಅಥವಾ ಇದೆಲ್ಲ ಪ್ರೀ ಪ್ಲ್ಯಾನೋ ಅಥವಾ ಇದು ಅಚಾನಕ್ಕಾಗಿ ಆಯಿತಾ ಅಂತ ಹೇಳೋದು ಸೋನು ಶ್ರೀನಿವಾಸ್ ಗೌಡರವರಿಗೆ ಗೊತ್ತಿರಬೇಕಾದ್ದು. ಈ ಹಿಂದೆ ರಾಯಚೂರಿನಿಂದ ಬೆಂಗಳೂರಿಗೆ ಗಾರೆ ಕೆಲಸ ಮಾಡಿಕೊಂಡು ದುಡಿಯೋದಕ್ಕೆ ಅಂತ ಬಂದಿರತಕ್ಕಂಥ ದಂಪತಿಗಳ ಮಗು ಒಂದು ಆರರಿಂದ ಏಳು ವರ್ಷ ಇರ್ಬೋದು ಈ ಮಗುಗೆ. ಹೆಸರು ನಾವು ಈಗಾಗಲೇ ರಿವೀಲ್ ಮಾಡೋದು ಬೇಡ ಅಂತ ಅನಿಸುತ್ತೆ ಈ ವಿಡಿಯೋದಲ್ಲಿ. ಈಗಾಗಲೇ ಎಲ್ಲರಿಗೂ ಗೊತ್ತಿರುತ್ತೆ, ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲನೂ ನೋಡಿರ್ತೀರ ನೀವು. ಈಗ ಈ ವಿಚಾರಗಳಾಗಿ ಸಾಕಷ್ಟು ಚರ್ಚೆ ಆಗ್ತಿರೋದ್ರಿಂದ ನಾನು ಅವರ ವಿಡಿಯೋಗಳಲ್ಲಿ ಆ ಮಗುವಿನ ಫೋಟೋ ಆಗಲಿ ಆ ಮಗುವಿನ ಹೆಸರನ್ನಾಗಲಿ ತಗೊಳ್ಳೋದಕ್ಕೆ ಇಷ್ಟಪಡಲ್ಲ. ಹಾಗೆ ಈ ದಂಪತಿಗಳ ಮಗು ಒಂದು ಆರರಿಂದ ಏಳು ವರ್ಷದ ಹುಡುಗಿಯಾಗಿರ್ತಕ್ಕಂಥ ಆ ಪುಟ್ಟ ಹುಡುಗಿ ಈ ಸೋನು ಶ್ರೀನಿವಾಸ್ ಗೌಡರರಿಗೆ ಅವರಿಗೆ ಕೂಡ ಪರಿಚಯ ಆಗ್ತಾಳೆ. ಇವರ ಅಪಾರ್ಟ್ಮೆಂಟ್ ಕೆಳಗಡೆ ನಾಯಿಯನ್ನು ಮಾತಾಡಿಸ್ಕೊತ ಆಟ ಆಡೋದಕ್ಕೆ ಬಂದಿರತಕ್ಕಂಥ ಹುಡುಗಿ ಇದಾಗಿರುತ್ತೆ. ಈ ಹುಡುಗಿ ಜೊತೇಲಿ ಇವರ ಸ್ನೇಹ ಸಂಬಂಧ ಕೂಡ ಬೆಳೀತಾ ಹೋಗುತ್ತೆ. ಹೀಗೆ ಒಂದಷ್ಟು ಸಾರಿ ಇವ್ರನ್ನ ಮೀಟ್ ಮಾಡುವಂಥದ್ದು, ಅವ್ರ ಜೊತೆ ಸ್ನೇಹ ಸಂಬಂಧ ಬೆಳೆದಾಗ ಆ ಹುಡುಗಿ ಸೋನು ಶ್ರೀನಿವಾಸ್ ಗೌಡರವ್ರನ್ನ ಹಚ್ಕೊಳ್ಳುತ್ತೆ ಅಂತ ಹೇಳಿನೋ ಅಥವಾ ಅವರ ತಂದೆ ತಾಯಿಗೆ ಸ್ವಲ್ಪ ಕಷ್ಟ ತೀರ್ಬೋದು ಅನ್ನುವಂಥ ಒಂದು ಕಾರಣಕ್ಕೋ ಆಗಲಿ ಸೋನು ಶ್ರೀನಿವಾಸ್ ಗೌಡರವರು ಆ ಹುಡುಗಿನ ದತ್ತು ತಗೊಳ್ಳೋದಾಗಿ ಅವ್ರ ಮನೆಯವ್ರ ಹತ್ರ ಮಾತಾಡ್ತಾರೆ. ಇದ್ರ ಬಗ್ಗೆ ಲೀಗಲಾಗಿ ಇವರು ಯಾವುದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡಿರೋದಿಲ್ಲ. ಮಗುವಿನ ದತ್ತುಗೆ ತಗೊಳ್ಳೋವಂಥದ್ರ ಬಗ್ಗೆ ಲೀಗಲಾಗಿ ಯಾವುದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡದೇ ಇರೋ ಕಾರಣ, ಹಾಗೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಆ ಮಗುನ ದತ್ತಕ್ಕೆ ತೊಗೊಂಡು ಬಂದಿದ್ದೀನಿ, ಹಾಗೆ ಆ ಮಗುಗೆ ನಾನು ಏನೆಲ್ಲ ಮಾಡಿದ್ದೀನಿ, ಈ ರೀತಿ ಸಹಾಯ ಮಾಡಿದ್ದೀನಿ, ಆ ರೀತಿ ಸಹಾಯ ಮಾಡಿದ್ದೀನಿ, ಹಾಗೆ ಅವ್ರ ತಂದೆ ತಾಯಿಗೂ ಕೂಡ ನನ್ನಿಂದ ಆದಷ್ಟು ಸಹಾಯ ಮಾಡಿದ್ದೀನಿ, ಈ ರೀತಿ ಸ್ಟೇಟ್ಮೆಂಟ್ಗಳ ಮುಖಾಂತರ ಇವರು ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ಸ್ಟಾಗ್ರಾಮ್ ಆಗ್ಬೋದು, ಯೂಟ್ಯೂಬ್ ವ್ಲಾಗ್ಸ್ಗಳಾಗ್ಬೋದು, ಇದರಲ್ಲೆಲ್ಲ ಸಾಕಷ್ಟು ಇವರು ಪ್ರಸಿದ್ಧಿಯನ್ನು ಕೂಡ ಪಡ್ಕೊಳ್ತಾರೆ. ಹಾಗೆ ಸಾಕಷ್ಟು ವಿಡಿಯೋಗಳಲ್ಲಿ ಶಾರ್ಟ್ಸ್ಗಳನ್ನ ಮಾಡಬೇಕಾದ್ರೆ ಆ ಮಗುವನ್ನು ಬಳಸ್ಕೊಂಡು ಆ ಮಗುವಿನ ಕೈಯಲ್ಲಿ ಮಾತಾಡಿಸ್ತಕ್ಕಂಥದ್ದಾಗ್ಬೋದು, ಅಡುಗೆ ಮಾಡಿಸ್ತಕ್ಕಂಥದ್ದಾಗ್ಬೋದು, ಆ ಮಗುವಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ರೀತಿ ಎಲ್ಲ ಅಡ್ವರ್ಟೈಸ್ಮೆಂಟ್ಗಾಗಿ ಬಳಸ್ಕೊಳ್ತಕ್ಕಂಥದ್ದನ್ನ ಈ ಸೋನು ಶ್ರೀನಿವಾಸ್ ಗೌಡರವರು ಮಾಡಿರ್ತಾರೆ. ಇದನ್ನೆಲ್ಲ ಗಮನಿಸ್ತಕ್ಕಂಥ ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಜನ ಕೂಡ ಅವರ ಫಾಲೋವರ್ಸ್ ಕೂಡ ಹೇಳ್ತಿರ್ತಾರೆ, ಈ ರೀತಿ ಬಳಸ್ಕೊಳ್ಳೋದು ತಪ್ಪು, ತಂದೆ ತಂದೆ ತಾಯಿನ ತಂದೆ ತಂದೆ ತಾಯಿಯಿಂದ ಮಗುವನ್ನ ದೂರ ಮಾಡೋದು ತಪ್ಪು ಅಂತ ಕೂಡ ಸಾಕಷ್ಟು ಜನ ಹೇಳಿರ್ತಾರೆ. ಅದು ಯಾವುದಕ್ಕೂ ಇವರು ತಲೆ ಕೆಡಿಸ್ಕೊಂಡಿರೋದಿಲ್ಲ. ಮುಂದೆ ಒಬ್ಬರು ಟ್ರೋಲರ್ಗೆ ಸಂಬಂಧಪಟ್ಟಂತೆ ಒಂದು ಚಾನಲ್, ಮೈಸೂರು ಮ್ಯಾಂಗೋ ಎಂಬಂಥ ಚಾನಲ್ ಕಡೆಯಿಂದ ಇವರ ವಿಡಿಯೋಗಳು ರೋಸ್ಟ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಟ್ರೋಲ್ಗೆ ಒಳಗಾಗುತ್ತೆ ಇವರ ವಿಡಿಯೋಗಳು, ಹಾಗೆ ಇವರ ಬಗ್ಗೆ ವಿಷ ವಿಚಾರಗಳೆಲ್ಲನೂ. ಇವರ ಬಗ್ಗೆ ಮಾತಾಡುತ್ತಾ ಮಾತಾಡ್ತಾ ಹಾಗೆ ಇವರಿಗೆ ವಾರ್ನಿಂಗ್ ಕೊಡೋ ರೀತಿ ಮಾತಾಡ್ತಾ ಒಂದು ವಿಡಿಯೋನ ಸೋನು ಶ್ರೀನಿವಾಸ್ ಗೌಡರವರು ಇವರ ಯೂಟ್ಯೂಬ್ ಚಾ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಆ ವಿಡಿಯೋದಲ್ಲಿ ಈ ಮಗುಗೆ ಏನೆಲ್ಲ ಮಾಡಿದ್ದಾರೆ ಇವರು, ಹಾಗೆ ಇವ್ರ ತಂದೆ ತಾಯಿಗೆ ಏನಾದರೂ ನೆರವಾಗಿರೋದು, ಈ ರೀತಿ ಎಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿರೋದನ್ನ ಸಮಾಜ ಗಮನಿಸುತ್ತೆ. ಹಾಗೆ ಈ ಚೈಲ್ಡ್ ವೆಲ್ಫೇರ್ ಆಫೀಸ್ ಏನಿರ್ತಾರೆ, ಹಾಗೆ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳ ಏನಿರ್ತಾರೆ, ಈ ರೀತಿ ಎಲ್ಲರೂ ಕೂಡ ಗಮನಿಸ್ತಾರೆ. ಹಾಗೆ ಅವರದನ್ನು ಗಮನದಲ್ಲಿಟ್ಟುಕೊಂಡು ಸೋನು ಶ್ರೀನಿವಾಸ್ ಗೌಡರವ್ರನ್ನ ಕೂಡ ಕ್ವೆಶ್ಚನ್ ಮಾಡ್ತಾರೆ ಅಂತ ಹೇಳ್ಬೋದು. ಅವ್ರನ್ನ ಕ್ವೆಶ್ಚನ್ ಮಾಡಿದಾಗ ನೀವು ಈ ರೀತಿ ಫಾಲೋ ಅಪ್ ಎಲ್ಲ ಮಾಡಿದ್ದೀರಾ ಅಡಾಪ್ಷನಿಗೆ, ಮಗುನ ದತ್ತು ತಗೊಳ್ಳೋದ್ರ ಬಗ್ಗೆ ಅವ್ರ ತಂದೆ ತಾಯಿ ಒಪ್ಪಿಗೆ ಅಲ್ಲದೆ ನೀವು ಗೌರ್ಮೆಂಟ್ ಕಡೆಯಿಂದ ನೀವು ಅಡಾಪ್ಷನಿಗೆ ಏನೆಲ್ಲ ಕ್ರಮನ ಕೈಗೊಂಡಿದ್ದೀರಾ ಅಂತೆಲ್ಲ ಕೇಳಿದಾಗ ಸೋನು ಶ್ರೀನಿವಾಸ್ ಗೌಡರವರು ಯಾವುದೇ ರೀತಿ ಕ್ರಮನ ಕೈಗೊಂಡಿಲ್ಲದೆ ಇರೋವಂಥದ್ದು ಬೆಳಕಿಗೆ ಬರುತ್ತೆ. ಹಾಗಾಗಿ ಈ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಯಾದಂಥ ಗೀತಾರವ್ರ ಕಡೆಯಿಂದ ಕಂಪ್ಲೇಂಟ್ ಕೂಡ ರೈಸ್ ಆಗುತ್ತೆ. ಸೊ ಜೆ ಜೆ ಆ್ಯಕ್ಟ್ ಅಡಿಯಲ್ಲಿ ಬ್ಯಾಡ್ರಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೂಡ ಕೇಸ್ ಫೈಲ್ ಆಗುತ್ತೆ. ಹಾಗೆ ಅವ್ರ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗುತ್ತೆ. ಅಕ್ರಮವಾಗಿ ಮಗು ದತ್ತು ಪಡೆದಕ್ಕನ್ ಪಡ್ಕೊಂಡಿರ್ತಕ್ಕಂಥ ಆರೋಪದ ಮೇಲೆ ಇವ್ರ ಮೇಲೆ ಕೇಸ್ ಫೈಲ್ ಆಗುತ್ತೆ. ಹಾಗೆ ಇವ್ರನ್ನ ಪೊಲೀಸ್ ಕಸ್ಟಡಿಗೆ ಕೂಡ ತಗೊಳ್ತಾರೆ. ಇವ್ರ ಮೇಲೆ ಜೆ ಜೆ ಆ್ಯಕ್ಟ್ ಅಡಿಯಲ್ಲಿ ಫೈಲ್ ಕೇಸ್ ಕೂಡ ಫೈಲ್ ಆಗುತ್ತೆ. ಹಾಗೆ ಚೈಲ್ಡ್ ಅಡಾಪ್ಷನ್ ರೂಲ್ಸ್ಗಳನ್ನು ಬ್ರೇಕ್ ಮಾಡಲಾಗಿದೆ. ಹಾಗೆ ಇವರು ಮತ್ತೆ ಮತ್ತೆ ಆ ಮಗುನ ಜಾಹೀರಾತುಗಳಿಗಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅನ್ನೋ ಅಂತಕ್ಕಂಥ ವಿಷಯಗಳನ್ನ ಕೂಡ ಕೇಸ್ನಲ್ಲಿ ಫೈಲ್ ಮಾಡಲಾಗುತ್ತೆ. ಹಾಗೆ ಇವರ ಈ ಕೇಸು ಕೋರ್ಟ್ ಮುಂದೆ ಜುಡಿಷಿಯಲ್ ಕಸ್ಟಡಿಗೆ ಕೊಡುವ ಸಾಧ್ಯತೆ ಕೂಡ ಸಾಕಷ್ಟು ಇದೆ ಅಂತಲೇ ಹೇಳ್ಬೋದು. ಹಾಗೆ ಈ ವಿಚಾರ ಕುರಿತಾಗಿ ಅವ್ರ ತಂದೆ, ಮಗುವಿನ ತಂದೆ ತಾಯಿ ಪೋಷಕರು ಏನಿದ್ದಾರೆ ಇವ್ರನ್ನೂ ಕೂಡ ಕೌನ್ಸಿಲಿಂಗ್ ಮಾಡಬೇಕು ಅಂತ ಕೂಡ ಈಗಾಗಲೇ ಮಾತುಕತೆ ಆಗಿರುತ್ತೆ. ಅವ್ರ ತಂದೆ ತಾಯಿನ ಕೂಡ ಕೌನ್ಸಿಲಿಂಗ್ ಮಾಡಿ ಇದರಲ್ಲಿ ಏನಾದರೂ ತೊಂದರೆಗಳಿದ್ದರೆ ಇದನ್ನು ನೀವು ಹೇಗೆ ಲೀಗಲಾಗಿ ಇದು ಮಾಡ್ಬೋದು ಅನ್ನೋಂಥ ಅರಿವನ್ನು ಕೂಡ ಅವರಿಗೆ ಮೂಡಿಸ್ತಕ್ಕಂಥ ಪ್ರಯತ್ನ ಆಗುತ್ತೆ. ಸೊ ಫ್ರೆಂಡ್ಸ್, ಎಲ್ರಿಗೂ ನಾನು ನನ್ನ ಕಡೆಯಿಂದ ಇದು ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಒಂದು ಮಗುವನ್ನು ಅಡಾಪ್ಟ್ ಮಾಡ್ಕೋಬೇಕು ಅಂತಂದರೆ ಏನೆಲ್ಲ ಸಾಕಷ್ಟು ಕ್ರಮಗಳಿರುತ್ತೆ, ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ನಾವು ಪರ್ಮಿಷನ್ಸ್ಗಳನ್ನ ತಗೋಬೇಕಾಗತ್ತೆ ಗೌರ್ಮೆಂಟ್ ಕಡೆಯಿಂದ, ಗೌರ್ಮೆಂಟ್ ವತಿಯಿಂದ. ಹಾಗೆ ಅಡಾಪ್ಷನ್ಗೆ ಸಂಬಂಧಪಟ್ಟಂತಹ ಇಲಾಖೆಗಳ ಮುಖಾಂತರ ನಾವು ಹೋದರೆ ನಮಗೆ ಈ ರೀತಿ ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ. ಇವ್ರು ಮಾಡಿರ್ತಕ್ಕಂಥ ವಿಷಯ ತಪ್ಪು ಅಂತ ಹೇಳೋದಿಲ್ಲ, ಅದಕ್ಕೆ ಕೆಲವೊಂದು ಕಾನೂನುಗಳಿರುತ್ತೆ. ಕಾನೂನುಗಳನ್ನ ಉಲ್ಲೇಖ ಮಾಡ ಮಾಡಿರ್ತಕ್ಕಂಥ ಸಮಯದಲ್ಲಿ ಈ ರೀತಿ ಸಮಸ್ಯೆಗಳನ್ನೆಲ್ಲ ಫೇಸ್ ಮಾಡಲೇಬೇಕಾಗತ್ತೆ. ಆ ಕಾನೂನು ಪ್ರಕಾರ ನಾವು ಹೋದರೆ ಈ ರೀತಿ ಯಾವುದೇ ರೀತಿ ತೊಂದರೆಗಳನ್ನ ನಾವು ಫೇಸ್ ಮಾಡಬೇಕಾಗಿ ಬರೋದಿಲ್ಲ. ಸೊ ಈ ರೀತಿ ಯಾವುದೇ ರೀತಿ ತೊಂದರೆಗಳನ್ನ ಅನುಭವಿಸ್ಬಾರ್ದು ಅಂತಂದರೆ ನಾವು ಕಾನೂನಿನ ಪ್ರಕಾರ ನಾವು ಇದನ್ನು ಮುಂದುವರಿಸ್ತಾ ಹೋದರೆ ಉತ್ತಮ ಅಂತ ಹೇಳಿ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ವಿಡಿಯೋಗಳ ಜೊತೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿ. Thank you friends.